ಇಂದು ಹುಬ್ಬಳ್ಳಿಯ ಹೊಸ ಕೋರ್ಟ್ ಹತ್ತಿರ ಇರುವ ಪೃಥ್ವಿ ಪ್ಯಾರಡೈಸ್ ಹೋಟೆಲ್ನಲ್ಲಿ ಕಾಂಗ್ರೆಸ್ ಪಕ್ಷದ ವಕೀಲರ ಸಂಘದ ಪದಾಧಿಕಾರಿಗಳ ವತಿಯಿಂದ ಧಾರವಾಡ ಲೋಕಸಭಾ ಅಭ್ಯರ್ಥಿಯಾದ ಶ್ರೀ ವಿನೋದ್ ಅಸೂಟಿ ಅವರ ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ವಕೀಲರುಗಳಾದ Shri C B Siddannavar, F K Belagli, C S Neeralgi, S S Naganagoudar, C V James Kumar, D M Kulageri, M S Danigond, R N Kamtar, K B Gudihal, B F Bomminal, Majid Kollapur, F C Bandiwad, Imam Hussain Ronad ಹಾಗೂ ಇನ್ನೂ ಅನೇಕ ವಕೀಲರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ರೋಣದವರಿಗೆ ಕಮ್ತರ್ ಗೌರವ ಅಧ್ಯಕ್ಷರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಶ್ರೀ ಸಿ ಸಿ ಶ್ರೀ ನಾಗನಗೌಡ ಸರ್ ಅವರಿಗೆ ದೊಡ್ಡಮನಿ ಅವರಿಂದ ಮಾಲಾರ್ಪಣೆ. ಎಸ್ ಕುಮಾರ್ ಅವರು. ಈ ಸಭೆಯನ್ನು ಉದ್ದೇಶಿಸಿ ಉದ್ದೇಶಿಸಿ ಶ್ರೀ I K Belagali ಅವರು ತಮ್ಮ ಒಂದೆರಡು ಮಾತುಗಳನ್ನು.
ಸಮಯದ ಅಭಾವದಿಂದ ನನಗೆ ಗೊತ್ತು, ಎಲ್ಲರೂ ಗೌರವಾನ್ವಿತ ಗುಂಡೂರಾವ್ ಸಾಹೇಬರ ಮಾತನ್ನು ಕೇಳಲಿಕ್ಕೆ ಬಂದಿದ್ದೀರಿ. ನಾನು ಹೆಚ್ಚಿಗೆ ಸಮಯ ತಗೊಳಂಗಿಲ್ಲ. ಈ ವೇದಿಕೆಯ ಮೂಲಕ ನಮ್ಮ ವಕೀಲರ ವೃಂದಕ್ಕೆ ಕಾಂಗ್ರೆಸ್ ಕೊಡುಗೆ ಏನು ಎಂಬುದನ್ನ, ಈ ವಿಷಯವನ್ನ ನಾನು ಈಗಾಗಲೇ ಸಾಕಷ್ಟು ಸಾರಿ ಪ್ರಸ್ತಾವನೆ ಮಾಡಿದ್ದೀನಿ. ನಾನು ಈ ವಿಷಯನ ಗುಂಡೂರಾವ್ ಸಾಹೇಬರಿಗೂ, ಇಲ್ಲಿ ಆಗಮಿಸಿದಂತ ನನ್ನ ಸ್ನೇಹಿತರಾದಂಥ ಅನಿಲ್ ಪಾಟೀಲ್ ಅವರಿಗೂ ಹಾಗೂ ನಮ್ಮ ವಕೀಲರ ಮಗರಾದಂತಹ ಗನ್ನವರವರಿಗೂ ತಿಳಿಸ್ಬೇಕಂತ. ಸಾಹೇಬ್ರೆ, ಇಲ್ಲಿ ಏನಿದೆ, ನಮ್ಮ ಹಳೆಯ ಕಟ್ಟಡ ತಾವು ನೋಡಿದ್ದೀರಿ. ಸಣ್ಣದಾಗಿ ಒಂದು ಮೂವತ್ ಒಂದು ಎಕರೆ ಹನ್ನೆರಡು ಗುಂಟೆ ಹಳೆ ಕಟ್ಟಡ ಇತ್ತು ಸರ್.
ಆ ಹಳೆ ಕಟ್ಟಡವನ್ನು ಇವತ್ತು ಪೂರ್ಣ ಸಂಪೂರ್ಣ ಏಷ್ಯಾದಲ್ಲಿಯೇ ತಾಲೂಕು ಮಟ್ಟದ ಸುಸಜ್ಜಿತವಾದ ಕಟ್ಟಡ ಅಂದರೆ ಹುಬ್ಬಳ್ಳಿಯಲ್ಲಿದೆ ಸರ್. ತಾವು ನಮ್ಮ ನ್ಯಾಯಾಲಯದಲ್ಲಿ ನೋಡಿ ನೋಡಿದ್ರೆ ಇವತ್ತು ಸಂಪೂರ್ಣವಾಗಿ ಸೆಂಟ್ರಲೈಸಿಸಿ ಇದಕ್ಕೆ ಕಾರಣಕರ್ತರು ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹಾಗೂ ಆಗ ಸಹಕಾರ ನೀಡಿದಂತಹ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಸಹಪಾಠಿಯಾದಂತಹ ನಮ್ಮ ಹುಬ್ಬಳ್ಳಿ ಪೂರ್ವದ ಎಂ ಎಲ್ ಎ ಅವರು ಹಾಗೂ ದಿನೇಶ್ ಗುಂಡೂರಾವ್ ಸಾಹೇಬರು ಹಾಗೂ ಸಾಕಷ್ಟು ಕಾಂಗ್ರೆಸ್ ಪಕ್ಷದ ಇದು ಕೊಡುಗೆ, ಈ ನ್ಯಾಯಾಂಗಕ್ಕೆ ಕೊಟ್ಟಂತಹ ಕೊಡುಗೆಯನ್ನು ನಾವು ಗಮನಿಸಿ. ಯಾಕಂದ್ರೆ ನಾನು ಈ ವಿಷಯವನ್ನು ಹೇಳಕ್ ಇಷ್ಟಪಡ್ತೀನಿ. ಎರಡ್ ಸಾವಿರ ಹದಿನಾಲ್ಕರಲ್ಲಿ ದಿನೇಶ್ ಗುಂಡೂರಾವ್ ಅವರು ಸಚಿವರಾದಂತಹ ಸಮಯದಲ್ಲಿ ನಮ್ಮ ವಕೀಲರಿಗೆ ಒಂದು ಸಮಯ ಸಮಸ್ಯೆ ಬಂದಿತ್ತು. ನಮ್ಮ ಇಲ್ಲೇ ಇರ್ಬೋದು ಅವರು ಹಿರಿಯ ವಕೀಲರು, ಅವರು ಒಂದು ಸಮಸ್ಯೆ ಬಂದಿತ್ತು. ಆ ಸಮಸ್ಯೆಯನ್ನು ನಾವು ಬೆಂಗಳೂರಿನಲ್ಲಿ ಹೋದಾಗ ನನ್ನ ಜೊತೆ ನನ್ನ ಸ್ನೇಹಿತರಾದಂತಹ ಅನ್ವರ್ ಮುಧೋಳ್ ಅವರು, ಸಾಕಷ್ಟು ಜನ ನನ್ನ ಸ್ನೇಹಿತರಿದ್ರು. ಹೋಗೋಣ ಬಾ ಅಂದಾಗ ಆ ಕೂಡಲೇ ದಿನೇಶ್ ಗುಂಡೂರಾವ್ ಅವರು ಆ ಸಮಸ್ಯೆಯ ಅವ್ರ ಚೇಂಬರ್ನಲ್ಲಿ ಹೋಗಿದ್ದೆ ನಾನು. ಮೊದಲು ಅವ್ರಿಗೆ ಒಂದಲ್ಲಿ ಭೇಟಿ ಆಗ್ತಾ ಇದ್ದೆ. ಹೋದ ಸರಿ ನಾನು ಅವ್ರ ಎಲೆಕ್ಷನ್ ನಲ್ಲಿ ಸಹ ಬೆಂಗಳೂರು ಹೋಗಿದ್ದೆ, ನಾವೆಲ್ಲ ಸ್ನೇಹಿತರು ಕೂಡಿ. ಆ ಸಮಯದಲ್ಲಿ ಆತ್ಮೀಯತೆ ಬೆಳೆದಿರಲಿಲ್ಲ. ಆವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೋದಾಗ ಸರಿ ಈ ವಕೀಲರಿಗೆ ನಮ್ಗೆ ಸಮಸ್ಯೆ ಇದೆ, ಒಂದು ಸ್ಕೂಲ್ ಇದೆ, ಆ ಸ್ಕೂಲ್ ಇದೆ ಅಂದ್ರೆ ಆ ಕೂಡಲೇ ಸ್ಪಂದನೆ ಮಾಡಿ ಆದೇಶವನ್ನು ಮಾಡುವಂತೆ ಸೆಕ್ರೆಟರಿ ಅವ್ರಿಗೆ ಆದೇಶ ಮಾಡಿ ಆದೇಶ ಮಾಡಿದ್ದು ನಮ್ಮ ವಕೀಲರ ವೃಂದಕ್ಕೆ ಮಾಡಿದಂತಹ ಸಹಕಾರ. ಯಾಕಂದ್ರೆ ಇನ್ನೊಂದು, ಯಾಕಂದ್ರೆ ಈ ಐದು ಎಕರೆ ಹದಿನೆಂಟು ಗುಂಟೆ ಸರ್ ಇದು ನಮ್ಮ ಇರೋದೀಗ ನಮ್ಮ ಕಟ್ಟಡ ಇರೋದು ಐದು ಎಕರೆ ಹದಿನೆಂಟು ಗುಂಟೆ. ಈ ಹದಿನೆಂಟು ಗುಂಟೆ ಭೂಮಿಯನ್ನು ಪಡೆದುಕೊಳ್ಳಕ್ಕೆ ಇದಕ್ಕೆ ಎಪ್ಪತ್ತು ಕೋಟಿ ರೂಪಾಯಿ. ಅವಾಗೂ ಸಹ ದಿನೇಶ್ ಗುಂಡೂರಾವ್ ಅವರು ಸಚಿವರಾಗಿದ್ದರು, ಪ್ರಸಾದ್ ಅವರು ಶಾಸಕರಾಗಿದ್ದರು, ಮಹಾದೇವಪ್ಪ ಅವರು ಇಲ್ಲಿ ಸಹ ಬಂದಿದ್ರು ಕೋರ್ಟ್ ಆದ ನಂತರ. ಅವಾಗ ನಾವು ನಮ್ಮ ಅಧ್ಯಕ್ಷರು ಡಿ ಕೆ ಪಾಟೀಲ್ ಮತ್ತು ದೇವ ಶಿವದ ಶಿವದಂತರಾಗಿದ್ದಾರೆ. ಆಮೇಲೆ ನಮ್ಮ ನರಗುಂದ ಸರ್ ಎಲ್ಲ ಅದು ಚಿರಪರಿಚಿತ. ಆಮೇಲೆ ನಮ್ಮ ಇನ್ನೊಬ್ಬರ ನನ್ನ ಸ್ನೇಹಿತರಿದ್ರು, ಸಿರಿಯಾ ಕೌನ್ಸಿಲ್ ಮೆಂಬರು ನಾಗನಗೌಡರು ಪರಿಚಯ ದುಂಡಡಿ ಇದ್ರು. ನಾವು ಈ ನಮ್ಗೆ ಎಪ್ಪತ್ತು ಕೋಟಿ ರೂಪಾಯಿ ಕಟ್ಟಡಕ್ಕೆ ಬೇಕು ಸರ್, ಯಾಕಂದ್ರೆ ನಮ್ಗೆ ಹಿಂಗಿದೆ ಅಂತಂತ ನಾವು ಇವರೆಲ್ಲರ ಹತ್ರನು ನಮ್ಮ ಮುಖ್ಯಮಂತ್ರಿಗಳ ಹತ್ರ ಹೋದಾಗ, ಮಹಾದೇವಪ್ಪ ಅವರು ಹಿಡ್ಕೊಂಡು ನಮ್ಮ ಇವರು ತಗೊಂಡು ಹೋದಾಗ ಇಪ್ಪತ್ನಾಲ್ಕು ತಾಸದಲ್ಲಿ ಎಪ್ಪತ್ತು ಕೋಟಿ ರೂಪಾಯಿ ಶಾಂಕ್ಷನ್ ಮಾಡಿದಂತಹ ಈ ಕಾಂಗ್ರೆಸ್ ಸರ್ಕಾರ ವಕೀಲರ ವೃಂದಕ್ಕೆ ಅನುಕೂಲ ಆಗಲಿ ಅಂತ. ಸರ್, ಈ ನಾನು ವೇದಿಕೆ ಮೂಲಕ ತಮ್ಮಲ್ಲಿ ಇನ್ನೊಂದು ಕೇಳ್ಕೊಂತಾ ಇದ್ದೀನಿ. ಯಾಕಂದ್ರೆ ನಿಮ್ಮ ಒಡನಾಟ ಹುಬ್ಬಳ್ಳಿ ಜೊತೆ ಬಹಳ ಇದೆ. ಹುಬ್ಬಳ್ಳಿಯ ನಿಮ್ಮ ಇನ್ನೊಂದು ಮನೆ ಇದ್ದಂಗೆ ಇದೆ. ನಮ್ಮ ವಕೀಲರಿಗೆ ಇಲ್ಲಿ ಅಡ್ವೊಕೇಟ್ ಚೇಂಬರ್ಸ್ ಇಲ್ಲ. ಯಾಕಂದ್ರೆ ಇದು ಎಲೆಕ್ಷನ್ ಕೇಳ ಇದು ಇದೆ, ನಾನು ಹೇಳಬಾರ್ದು, ಆದ್ರೆ ನಿಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ನಮ್ಗೆ ಅಡ್ವೊಕೇಟ್ ಚೇಂಬರ್ಸ್ ಇಲ್ಲ, ಸಾಕಷ್ಟು ಜಾಗ ಇದೆ. ತಾವು ಮನಸ್ಸು ಮಾಡಿದ್ರೆ ನಮ್ಮ ಅಡ್ವ ಅಡ್ವೊಕೇಟ್ಸ್ಗೆ ನಾವು ಯಾಕಂದ್ರೆ ರಸ್ ಅಲ್ಲಿ ಕೋರ್ಟ್ ಪ್ರಮೈಸಸ್ ನಲ್ಲಿ ಕುಂತು ಟೇಬಲ್ ಹಾಕೊಂಡು ಕುಂತೋಡ ಪರಿಸ್ಥಿತಿ ಬಂದಿದೆ ಸರ್ ನಮ್ಗೆ. ಅದೇ ಬರುವಂತ ಅದಕ್ಕೆ ನಮ್ಮ ಅಡ್ವೊಕೇಟ್ಗೆ ಒಂದು ಕೋರ್ಟ್ ಪ್ರಮೈಸಸ್ ನಲ್ಲಿ ಅನುಕೂಲ ಮಾಡಿ ನಮ್ಮ ಅಡ್ವೊಕೇಟ್ ಚೇಂಬರ್ ಹಂಗೆ ಅನುಕೂಲ ಮಾಡಿಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಕೇಳ್ಕೊಂಡು ನಾವಿವತ್ತು ನಿಮಗೆ ಭಾಷೆ ಕೊಡ್ತಾ ಇದ್ದೀವಿ, ನಾವು ಈ ಎಲೆಕ್ಷನ್ ನಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಬಲ್ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟು ನಮ್ಮ ಅಸೂಟಿಯವರಿಗೆ ಬಹು ಅಧಿಕ ಮತಗಳಿಂದ ಗೆಲ್ಲಿಸ್ಕೊಂಡ್ಬರ್ತೀವಿ ಅಂತ ನಾನು ಆಶ್ವಾಸನೆ ಭರವಸೆ ನಿಮ್ಮಲ್ಲಿ ಕೊಡ್ತಾ ಇದ್ದೀನಿ ವಕೀಲರ ವೃಂದದ ಪರವಾಗಿ. ಯಾಕಂದ್ರೆ ಮಾಜಿ ಉಪಾಧ್ಯಕ್ಷನಾಗಿ ಒಂದು ನಿಮ್ಮಲ್ಲಿ ಕಳಕಳಿಯ ವಿನಂತಿ, ನಾವು ನಮ್ಮ ವಕೀಲರಿಗೆ ಸ್ಪಂದನೆ ಕೊಡ್ಕೊಂತ ನಾವು ಹೇಳಿದಂತ ಒಂದು ಮನವಿಯನ್ನು ಪುರಸ್ಕರಿಸಿ ಅಂತ ಕೇಳ್ಕೊಂತೀನಿ. ನನಗೆ ಮಾತಾಡಲಿ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಕ್ಕೆ ಧನ್ಯವಾದಗಳು.
ಅದೇ ರೀತಿ ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಕಾನೂನು ಘಟಕದ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಬೊಮ್ಮನಾಳ್ ಸರ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಅವರ.
ನಮಸ್ಕಾರ. ಮಾನ್ಯ ಎಸ್ ಸರ್, ಆರೋಗ್ಯ ಸಚಿವರು ಸಚಿವರು Anil Kumar Patil sir, Sadananda sir, C V James Kumar sir, D N Arun sir, S S Nagamani sir ಮತ್ತು ಗಂಗಾಧರ ದೊಡ್ಡವಾಡ ಅವರು, I K Belagli sir, C V Siddannavar sir, ನಮ್ಮ ಈಶ್ವರ್ ಸಿರ್ಸಂಗಿ ಸರ್, ಪ್ರೇಮನಾಥ್ ಚಿಕ್ಕತಿಂಬಳವರು ಮತ್ತು ಯಾವತ್ತೂ ನನ್ನ ವಕೀಲ ಮಿತ್ರ. ಬಹುಶಃ ನಮ್ಮ ಭಾರತ ಇತಿಹಾಸದಲ್ಲಿ ಈ ಸ್ವಾತಂತ್ರ್ಯ ಮೂಲಕ ಕಾಂಗ್ ನಮಗೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಅದೇ ಪ್ರಕಾರ ಪ್ರತಿಯೊಂದು ಇತಿಹಾಸವನ್ನು ತೆಗೆದು ನೋಡಿದ್ರೆ ಕಾಂಗ್ರೆಸ್ ಪಕ್ಷದಿಂದ ನಾವೆಲ್ಲ ಪಡ್ಕೊಂಡಿವಿ. ವಿಶೇಷವಾಗಿ ನಮ್ಮ ವಕೀಲರಿಗೆ ಇತ್ತಿತ್ತಲಾಗಿ ಮಾನ್ಯ ಕರ್ನಾಟಕ ಸರ್ಕಾರದವರೆಲ್ಲರೂ ಸೇರಿಕೊಂಡು ವಕೀಲರ ರಕ್ಷಣಾ ಕಾಯ್ದೆ ಜಾರಿಗೆ ತಂದಿದ್ರು. ಹೀಗಾಗಿ ನಮ್ಮ ನಿಮ್ಮ ಎಲ್ಲರ ಮೇಲೆ ಜವಾಬ್ದಾರಿ ಇದೆ. ಈ ಸರಿ ಎಲೆಕ್ಷನ್ದಾಗ ಲೋಕಸಭಾ ಎಲೆಕ್ಷನ್ ವಿನೋದ್ ಅಸೂಟಿ ಅವರಿಗೆ ಎಲ್ಲರೂ ಕೂಡಿಕೊಂಡು ಹೆಚ್ಚಿನ ಒಂದು ಅವ್ರಿಗೆ ವೋಟ್ ಕೊಡುವ ಮೂಲಕ ನಾವು ಅವರು ಏನು ಕಾಂಗ್ರೆಸ್ ಋಣ ತೀರಿಸ್ಬೇಕಂತ ತಮ್ಮಲ್ಲಿ ಎಲ್ಲರಿಗೆ ಕಳಕಳಿಯಿಂದ ಕೇಳ್ಕೊಂತ, ಸಮಯದ ಅಭಾವ ಇರೋದ್ರಿಂದ ಭಾಳ ಮಾತಾಡೋದು ಬೇಡ. ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಕಾಂಗ್ರೆಸ್.
ವಕೀಲರಿಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಸಭೆ ನಾಳೆ ದಿನ ನಿಗದಿಯಾಗಿದ್ದರಿಂದ ಕೆಲವೊಂದು ಅಡಚಣೆ ಉಂಟಾಗಿದ್ದರಿಂದ ಅನಿವಾರ್ಯ ಕಾರಣಕ್ಕಾಗಿ ಇವತ್ತು ಅರೇಂಜ್ ಮಾಡಲಾಗಿದೆ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ಎಲ್ಲರಲ್ಲಿ ಕ್ಷಮೆ ಯಾಚಿಸುತ್ತೇನೆ. ಈಗ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ಗೆ ಯಾಕೆ ಮತ ಹಾಕ್ಬೇಕಂತಂದ್ರ, ಈ ಒಂದು ಹತ್ತು ವರ್ಷಗಳಲ್ಲಿ ಏನಾಗಿದೆ ಎಂಬುದು ಎಲ್ಲರಿಗೂ ಗೊತ್ತಿರ್ತ ಇರ್ತಕ್ಕಂಥ ವಿಷಯ. ಅದರ ಬಗ್ಗೆ ನಾನು ಸವಿಸ್ತರವಾಗಿ ಬೆಳಕನ್ನು ಚೆಲ್ಲೋದಿಲ್ಲ. ಈಗ ಸ್ವತಂತ್ರ ನ್ಯಾಯಾಂಗವನ್ನು ಅಳಗಾಡಿಸುವಂತ ಯಾವುದಾದ್ರು ಒಂದು ಸರ್ಕಾರ ಮಾಡಿದಂದ್ರ ಅದು ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ. ಆ ಕಾರಣಕ್ಕಾಗಿ ಮೋದಿ ಸರ್ಕಾರವನ್ನು ಬುಡಮೇಲಾಗಿ ಕಿತ್ತು ಒಗೆಯತಕ್ಕಂಥ ನಮ್ಮೆಲ್ಲರ ಜವಾಬ್ದಾರಿ. ಆದ್ದರಿಂದ ಎಲ್ಲ ವಕೀಲರ ಪಾತ್ರ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಬಹು ಮುಖ್ಯವಾದಂತದ ಇರ್ತಕ್ಕಂಥದ್ದು. ನಾವು ವಕೀಲರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸುವಲ್ಲಿ ಮಾತ್ರ ಪಾತ್ರವನ್ನು ವಹಿಸ ವಹಿಸಿದಂಥವ್ರು. ಆ ಕಾರಣಕ್ಕಾಗಿ.
ಇವತ್ತು ಏನು ನ್ಯಾಯಾಂಗವನ್ನು, ಸ್ವತಂತ್ರ ಸಂಸ್ಥೆಗಳನ್ನು ಏನು ತಮ್ಮ ಅಧೀನದಲ್ಲಿ ಇಟ್ಟುಕೊಂಡು ಇಡಿ ಇರ್ಬೋದು, ಸಿಬಿಐ ಇರ್ಬೋದು, ಆ ನಂತರ ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನು ಬುಡಮೇಲ್ ಮಾಡ್ತಕ್ಕಂಥದ್ದು ಯಾವ್ದಾದ್ರು ಸರ್ಕಾರ ಇದ್ರೆ ಇವು ಮೋದಿ ಮೋದಿ ಕುತಂತ್ರದಿಂದ ಬಹಳಷ್ಟು ಬದಲಾವಣೆಗಳಾಗಿವೆ. ಆ ಕಾರಣಕ್ಕಾಗಿ ಈ ಒಂದು ಹತ್ತು ಸರ್ ಹತ್ತು ವರ್ಷಗಳ ಸರ್ಕಾರ, ಮೋದಿ ಸರ್ಕಾರವನ್ನು ಬುಡಮೇಲ್ ಬುಡಮೇಲಾಗಿ ಬುಡ ಬುಡ ಸಮೇತವಾಗಿ ಕಿತ್ತು ಹಾಕದ ಹಾಕುವಂತದ್ದು ಜವಾಬ್ದಾರಿ ನಮ್ಮೆಲ್ಲ ನಮ್ಮೆಲ್ಲರ ಮೇಲೆ ಇರುತ್ತ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ ಈ ನಮ್ಮ ನಾಯಕರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರು ಮಾತು ಮಾತನಾಡುವ ಕಾರಣಕ್ಕಾಗಿ ನನ್ನ ಒಂದು ಮಾತಿಗೆ ಅಲ್ಪವಿರಾಮವನ್ನು ನೀಡುತ್ತೇನೆ.